ಕೆರೆಯಾಗಲಹಳ್ಳಿ ಮುಖ್ಯ ಶಿಕ್ಷಕ ದೇವರಾಜುರವರ ಅಮಾನತನ್ನು ಖಂಡಿಸಿ ಬಿಇಒ ಕಚೇರಿಗೆ ಮುತ್ತಿಗೆ ಹಾಕಿದ ಶಿಕ್ಷಕ ವೃಂದ ಕೆರೆಯಾಗಲಹಳ್ಳಿ ಶಿಕ್ಷಕರಿಂದಲೇ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ವಿರುದ್ಧ ದೂರು ದಾಖಲು ಇನ್ನು ಕೊರಟಗೆರೆ ತಾಲೂಕಿನ ಕಸ್ಬಾ ಹೋಬಳಿ ಕೆರೆಯಾಗಲಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಮುಖ್ಯ ಶಿಕ್ಷಕ ದೇವರಾಜು ಲೋಕಾಯುಕ್ತರಿಗೆ ಬಿಇಒ ಹಗರಣಗಳ ಬಗ್ಗೆ ದೂರು ನೀಡಿದ್ದಕ್ಕೆ ಮುಖ್ಯ ಶಿಕ್ಷಕ ಅಮಾನತು ಮಾಡಿದ್ದಾರೆ ಲೋಕಾಯುಕ್ತರ ಭಯಕ್ಕೆ ಹೆದರಿ ಮುಖ್ಯ ಶಿಕ್ಷಕನಿಗೆ ಯಾವುದೇ ನೋಟಿಸ್ ನೀಡದೆ ಏಕಾಏಕಿ ಅಮಾನತು ಮಾಡಲಾಗಿದೆ ಇನ್ನು ಅಮಾನತು ಖಂಡಿಸಿ ಬುಧವಾರ ಮಧ್ಯಾಹ್ನ ಶಿಕ್ಷಕ ವೃಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಿ ಬಿಇಒ ನಡೆಗೆ ಕಚೇರಿ ಗೇಟ್ ಹಾಕಿ ಬಿಇಒ ಅಡ್ಡಗಟ್ಟಿ ಪ್ರತಿಭಟನೆ ನಡೆಸಲಾಗಿದೆ ಮಹಿಳೆಯರು ಎದುರು ಮಾತನಾಡುತ್ತಿರುವುದು ಎಂಬುದನ್ನು ಮರೆತು ಸೌಜನ್ಯವಿಲ್ಲದೆ ಜಾತಿಯ ಬಗ್ಗೆ ಪ್ರಸ್ತಾಪ ಮಾಡಿ ಭಾರತದ ಸಂವಿಧಾನದ ಬಗ್ಗೆಯೂ ಅಗೌರವಾಗಿ ಬಿಇಒ ಮಾತನಾಡಿದ್ದಾರೆಂದು ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆಂದು ಶಿಕ್ಷಕರ ಮೇಲೆ ಪೊಲೀಸ್ ಇಲಾಖೆಗೆ ದೂರು ನೀಡುವುದಾಗಿ ಬಿಇಒ ಬೆದರಿಕೆ ಹಾಕಿದ್ದಾರೆಂದು ಮಹಿಳಾ ಶಿಕ್ಷಕಿಯರು ಆರೋಪಿಸಿದ್ದಾರೆ ಕೊರಟಗೆರೆ ತಾಲೂಕಿನಲ್ಲಿಯೇ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಶಿಕ್ಷಕನಾಗಿ ಕರ್ತವ್ಯ ನಿರ್ವಹಿಸಿದ್ದ ದೇವರಾಜು ಎಂಬ ಮುಖ್ಯ ಶಿಕ್ಷಕನಿಗೆ ಅಮಾನತು ಮಾಡಿರುವ ಬಿಇಒ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಮುಖ್ಯ ಶಿಕ್ಷಕ ಪೊಲೀಸ್ ಇಲಾಖೆಗೆ ದೂರು ಸಲ್ಲಿಸಿದ್ದಾರೆ ಕಾರ್ಯದರ್ಶಿಯಾಗಿ ಹಾಲಿ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ ಮತ್ತು ಎಸ್ ಸಿ ಎಸ್ ಟಿ ನೌಕರ ಸಮನ್ವಯ ಸಮಿತಿಯಲ್ಲಿ ಖಜಾಂಚಿಯಾಗಿ ಕೆಲಸ ಮಾಡ್ತಿದ್ದೀನಿ ನಾನು ಈ ಎಲ್ಲ ಸಂಘದ ನಿರ್ದೇಶಕನಾಗಿ ಕೊಡಕೆರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ವಿವಿಧ ಕರ್ತವ್ಯ ಲೋಪಗಳು ಮತ್ತು ಕೆಲವೊಂದು ವಿಚಾರಗಳ ಹಗರಣಗಳ ಬಗ್ಗೆ ನಾನು ಬಿ ಒನ್ ಪ್ರಶ್ನಿಸಿದಕ್ಕೆ ಸುಮಾರು ಎರಡು ವರ್ಷದಿಂದ ನಮಗೆ ಏನು ಉತ್ತರ ಕೊಡದಲ್ಲ ಇರೋದ್ರಿಂದ ಮತ್ತು ನನ್ನವು ಸುಮಾರು ನಾಲ್ಕು ಅರ್ಜಿಗಳನ್ನು ಇದುವರೆಗೂ ಏನು ಕೆಲಸ ಮಾಡ್ಕೊಡ್ದಲ್ಲಿ ಇರೋದ್ರಿಂದ ನನಗೆ ಬರಬೇಕಾದಂಥ ಸೌಲಭ್ಯಗಳನ್ನು ವಿಳಂಬ ಮಾಡೋದ್ರಿಂದ ಮಾನ್ಯ ತುಮಕೂರು ಲೋಕಾಯುಕ್ತದಲ್ಲಿ ದೂರನ್ನು ದಾಖಲಿಸಿದ್ದೆ ಅದನ್ನು ಸಭೆ ಸಮಾರಂಭದಲ್ಲಿ ಕೊಡಗೇ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಂಥ ನಟರಾಜರವರು ಯಾವುದೇ ಯಾವುದೇ ಸಭೆ ಸಮಾರಂಭ ಮೀಟಿಂಗ್ ಇರಲಿ ಅಲ್ಲಿ ಲೋಕಾಯುಕ್ತದನ್ನು ನಾನು ಸರ್ ಮಾಡ್ಕೊಂಡಿದ್ದೀನಿ ಎಲ್ಲಿ ದೂರು ಕೊಟ್ಟರು ನಾನು ಜಯಿಸ್ಕೊಂತೀನಿ ಅಂತ ಹೇಳ್ಬಿಟ್ಟು ಆದಿ ಬೀದಲ್ಲೆಲ್ಲ ಮತ್ತು ಮೀಟಿಂಗ್ಗಳಲ್ಲಿ ಹೇಳ್ಕೊಂತ ತಿರುಗ್ತಿದ್ರು ಈ ಒಂದು ಕಾರಣ ನನಗೆ ಬೇಜಾರಾಗಿ ಬೆಂಗಳೂರು ಲೋ ಲೋಕಾಯುಕ್ತದಲ್ಲಿ ಸುಮಾರು ಐದು ಪುಟಗಳ ಇವರ ಹಗರಣಗಳು ಮತ್ತು ಲಂಚ ಭ್ರಷ್ಟಾಚಾರದ ಬಗ್ಗೆ ಮತ್ತು ಆಡಿಯೋ ವಿಡಿಯೋ ಸಂಬಂಧ ನಾನು ಮಾನ್ಯ ಉಪಲೋಕಾಯುಕ್ತದಲ್ಲಿ ದೂರನ್ನು ದಾಖಲಿಸಿದೆ ದಿನಾಂಕ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ಲೋಕಾಯುಕ್ತ ಪೊಲೀಸ್ ಸಿಬ್ಬಂದಿಯವರು ನಮ್ಮ ಕೊಡಕೆರೆ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗೆ ವಿಚಾರಿಸೋಕೆ ಅಂತ ಬಂದಿದ್ದರು ಆದರೆ ಈ ವಿಚಾರವನ್ನು ತಿಳ್ಕೊಂಡಂಥವರು ಮೂರು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರ ನಂತರ ಐದು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಂದು ಬೆಳಗಿನ ಜಾವಕ್ಕೆ ನಮ್ಮ ಕೊಡಕೆರೆ ತಾಲೂಕು ಯರಗಳ್ಳಿ ಶಾಲೆಗೆ ಭೇಟಿ ನೀಡಿ ನಾನು ಶಾಲೆಗೆ ಹೋಗೋದಕ್ಕೆ ಮುಂಚಿತವಾಗಿಯೇ ಅನಧಿಕೃತ ಗೈರು ಹಾಜರಿ ಮತ್ತು ಇನ್ನಿತರೆ ಸುಳ್ಳು ಆರೋಪಗಳನ್ನು ಹೊರಿಸಿ ನನ್ನನ್ನು ಅಮಾನತ್ತು ಮಾಡಿರ್ತಾರೆ ಈ ಅಮಾನತನ್ನು ದಿನಾಂಕ ಏಳು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಂದು ಅಮಾನತು ಮಾಡಿರೋದ್ರಿಂದ ದಿನಾಂಕ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಸುಮಾರು ಹದಿನಾರು ದಿವಸ ಆದರೂ ನನ್ನ ಕರ್ತವ್ಯ ಮಾಡಿರ್ತಕ್ಕಂಥ ವೇತನ ಮಾಡಿಲ್ಲ ನನ್ನ ಮೇಲೆ ಸುಳ್ಳು ಆರೋಪ ಮಾಡಿರ್ತಕ್ಕಂಥ ಅಮಾನತನ್ನು ರದ್ದುಗೊಳಿಸಿ ಅಂತ ಕೇಳಿದೆ ಮತ್ತು ಬಿವಾರ ಅವರ ಮೇಲಿರ್ತಕ್ಕಂಥ ಆರೋಪಗಳ ಕುರಿತಾಗಿ ಮೇಲಧಿಕಾರಿಗಳಿಗೆ ದೂರು ಕೊಡಿ ಅಂತ ಕೊಟ್ಟಿರ್ತಕ್ಕಂಥ ಅರ್ಜಿನ ಫಾರ್ವರ್ಡ್ ಯಾಕೆ ಮಾಡಿಲ್ಲ ಅಂತ ಕೇಳಿದೆ ನಾನು ತಪ್ಪೇ ಮಾಡಿಲ್ಲ ನೆಡ್ರ್ಯಾಚೆಗೆ ನೀನು ಯಾರು ನಂದಿದು ಆಫೀಸು ಹೇಳ್ಬಿಟ್ಟು ತಳ್ಳ ಥರ ಅಥವಾ ಅವಾಚ್ಯ ಶಬ್ದಗಳಿಂದ ಮತ್ತು ಏಕವಚನದಿಂದ ಮತ್ತು ನನ್ನ ಜೊತೆಯಲ್ಲಿ ರಾಜ್ಯ ಮಹಿಳಾ ಭೀಮ್ಸೇನಾ ಸರ್ಕಾರಿ ನೌಕರರ ಮಹಿಳಾ ಅಧ್ಯಕ್ಷರಾದಂಥ ಶ್ರೀಮತಿ ಇಂದ್ರಕುಮಾರಿ ಹಾಗೂ ಮಹಿಳಾ ಪ್ರಧಾನ ಕಾರ್ಯದರ್ಶಿ ಅಂತ ಶ್ರೀಮತಿ ನಾಗರತ್ನ ಮತ್ತು ಇನ್ನಿತರ ನಮ್ಮ ಸಹೋದ್ಯೋಗಿ ಸಿಬ್ಬಂದಿಗಳು ಮತ್ತು ಈ ಸಂಘದಲ್ಲಿ ಚುನಾಯಿತ ಪ್ರತಿನಿಧಿಗಳು ಸಹ ನನ್ನ ಜೊತೆಯಲ್ಲಿ ಬಂದಿದ್ದಾಗ ಇದು ನನ್ನ ಕಚೇರಿ ನನ್ನ ಮುಂದೆ ಏನು ಮಾತಾಡಬೇಡ್ರಿ ಅಂಥೇಳಿ ನೀವು ಯಾವ್ಯಾವ ಅಷ್ಟು ಅಂತ ಹೇಳಿ ಕೇಳಿ ಮತ್ತು ಈ ಕಚೇರಿಯಲ್ಲಿ ನನ್ನಿಷ್ಟ ನಿಮ್ಮ ಐಡೆಂಟಿ ಕಾರ್ಡ್ ತೋರಿಸಿ ಪ್ರತಿಯೊಬ್ಬರು ಯಾವ ಕೆಲಸ ಹೇಳಿ ಅಂತ ಅಂದರು ಆ ಸಂದರ್ಭದಲ್ಲಿ ಹಾಜರಿರ್ತಕ್ಕಂಥ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ರಾಜ್ಯ ಮಹಿಳಾ ಅಧ್ಯಕ್ಷರಂಥ ಶ್ರೀಮತಿ ಇಂದ್ರಕುಮಾರಿ ಅವರು ನೀವು ಐ ಡಿ ಕಾರ್ಡ್ ಇಟ್ಕೊಂಡಿದ್ದೀರಾ ನೀವು ನಿಮ್ಮ ಸಿಬ್ಬಂದಿ ಐಡೆಂಟಿ ಕಾರ್ಡ್ ತಗೊಳ್ಳಿದ್ದಾರಾ ಅಂತ ಕೇಳಿದಾಗ ನನಗೆ ಬೇರೆ ಕೆಲಸ ಐತೆ ನಾನು ಸಂಬಳ ಮಾಡೋದೇ ಇಲ್ಲ ಏನು ಮಾಡ್ಕೋ ಮಾಡ್ಕೋ ಹೋಗ್ರಿ ಅಂತ ಹೇಳ್ಬಿಟ್ಟು ಕಚೇರಿಯಿಂದ ಏಕಾಏಕಿ ಹೋದಾಗ ಆ ನಾವೆಲ್ಲ ಪ್ರಶ್ನಿಸಿದ ಮೂಮೆಂಟ್ ರಿಜಿಸ್ಟ್ರಲ್ಲಿ ಬರೆದಿದ್ದೀರಾ ನಿಮ್ಮವೆಲ್ಲ ಕರ್ತವ್ಯ ಎಲ್ಲ ನಿಮ್ಮ ಹಗರಣಗಳು ಇಷ್ಟೊಂದು ಇದಾವಲ್ಲ ಅದನ್ನು ಲೋಕಾಯುಕ್ತದಲ್ಲಿ ಪ್ರಶ್ನಿಸಿದ್ದಕ್ಕೆ ಅಮೆ ಅಮಾನತ್ ಮಾಡಿದ್ರು ಅಂದ್ರೆ ಪ್ರಶ್ನೆ ಶ್ರೀಮಂತಕ್ಕೆ ನಾನು ಅಮಾನತ್ ಮಾಡಿದ್ದು ಅಂತ ಒಪ್ಕೊಂಡಿರ್ತಾರೆ ರಾಜ್ಯ ಮಹಿಳಾ ಅಧ್ಯಕ್ಷ ಆಗಿ ಶ್ರೀಮತಿ ವೀರೇಂದ್ರ ಕುಮಾರ್ ಅವರು ಈ ದಿನ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅವರು ಅವರಿಗೆ ಸಮಸ್ಯೆ ಮಾಡಿದ್ರು ಬಿ ಒ ಇಲಾಖೆಯಲ್ಲಿ ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ ಅದನ್ನ ನಾವು ಕೇಳಕ್ ಬಂದಾಗ ಅಧಿಕಾರಿಗಳಿಗೆ ನಾನು ಎಲ್ಲಿದ್ದೀನಿ ನಾನು ಯಾರು ಅನ್ನೋದೇ ಅವ್ರಿಗೆ ಕಾನ್ಸೆಪ್ಟ್ ಇಲ್ಲ ಅಧಿಕಾರಿಗಳು ಮತ್ತು ಶಿಕ್ಷಕರಿಗೆ ನ್ಯಾಯ ಕೊಡ್ತಾರೆ ಅವ್ರು ಕೇಳಿದ್ರೆ ನೀವು ಯಾರು ಭೀಮಾ ಅಂದ್ರೆ ಯಾರು ಯಾವ ಭೀಮಸೇನಾ ಸಂಘಟನೆಯವರು ಎದ್ದೋಗಿ ಇದು ನಂದು ಕಚೇರಿ ಅಂತ ಕೇಳ್ತಾರೆ ಅಂದ್ರೆ ಇವರು ಈ ಕೆಲಸಕ್ಕೆ ಅನರ್ಹರು ಇವರು ಬಿ ಆಗಕ್ಕೆ ಅವರಿಗೆ ಯೋಗ್ಯತೆನೆ ಇಲ್ಲ ಅಂತ ನಾನು ಹೇಳ್ತೇನೆ ಮತ್ತೆ ಶಿಕ್ಷಕರಿಗೆ ಇವ್ರು ಏನು ಅವರು ನ್ಯಾಯವನ್ನ ಕೊಡ್ತಾರೆ ಈ ತಾಲೂಕಿನಲ್ಲಿ ಒಂಬತ್ತು ಜನಕ್ಕೆ ಸಸ್ಪೆಂಡ್ ಮಾಡಿದ್ದಾರೆ ಮತ್ತೆ ಎನ್ ಎನ್ ಪಿ ಆರ್ ಕೇಳಿದ್ರೆ ಯಾರು ಅವರು ಗುಲ್ಬರ್ಗದಿಂದ ಬಂದಿದ್ದಾರೆ ಸರ್ ಅವ್ರು ಕೇಳಿದ್ರೆ ಅವ್ರಿಗೆ ಬಿ ಎಲ್ ಎಲ್ ಕೊಡಕ್ಕೆ ಬರಲ್ಲ ಅಂತಾರೆ ಒಂದು ವಿಷಯಕ್ಕೂ ಇನ್ನೊಂದು ವಿಷಯಕ್ಕೂ ಒಂದು ತಾಳೇನೇ ಇಲ್ಲ ಅಂದಾಗ ಇವ್ರಿಗೆ ಅವ್ರು ಏನ್ ಕೇಳ್ತಿದ್ದಾರೆ ಅಂತಾನೆ ಗೊತ್ತಿಲ್ಲ ಅಂದಾಗ ಒಬ್ಬ ಶಿಕ್ಷಕರಿಗೆ ಯಾವ ರೀತಿ ಇವ್ರು ಮಾರ್ಗದರ್ಶನ ನೀಡದೇ ಸಸ್ಪೆಂಡ್ ಮಾಡಿದ್ರು ಒಂದು ನೋಟಿಸ್ ಅನ್ನು ಕೊಡ್ತಾ ಹೇಗೆ ಸಸ್ಪೆಂಡ್ ಮಾಡಿದ್ರು ಇವ್ರಿಗೆ ಅವ್ರು ಏನೋ ಒಂದು ತಪ್ಪಾಡ್ದಾಗ ಅದ್ರ ಪ್ರಶ್ನೆ ಮಾಡಬೇಕು ಇದು ಪ್ರಜಾಪ್ರಭುತ್ವ ಸಂವಿಧಾನದಲ್ಲಿ ಇವ್ರಿಗೂ ಕೆಲಸ ಸಿಗಿದೆ ಎಲ್ರಿಗೂ ಕೆಲಸ ಸಿಕ್ಕಿದೆ ಅಂದ್ರೆ ಇವರು ಸಂವಿಧಾನನೇ ಒಂದು ಅರ್ಥ ಆಗ್ತಿಲ್ಲ ಅಂದಾಗ ಇವ್ರು ಏನ್ ಸರ್ ಇವ್ರು ಸಮಾಜಕ್ಕೆ ಒಂದು ಒಂದು ಹೇಳಿಕೆಯನ್ನ ಕೊಡ್ತಾರೆ ಸಮಾಜಕ್ಕೆ ಒಂದು ಆರ್ ಮಾಹಿತಿಯನ್ನ ಕೊಡ್ತಾರೆ ಅನ್ನೋದು ನಮ್ಗೆ ಕಂಡು ಬಂತು ತುಂಬಾ ಲೋಪದೋಷ ಇದೆ ಕೊರಟಗೆರೆ ಬಿಒ ಆಫೀಸಲ್ಲಿ ಅಲ್ಲಿ ತುಂಬಾ ಲೋಪದೋಷ ಇದೆ ಇದನ್ನ ಮೇಲಾಧಿಕಾರಿಗಳು ದಯವಿಟ್ಟು ತನಿಖೆ ನಡೆಸಬೇಕು ಇಲ್ಲ ಅಂದ್ರೆ ಮಟ್ಟಕ್ಕೆ ಹೋಗುತ್ತೆ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟ ಎಲ್ಲ ಈ ಕಚೇರಿಯಲ್ಲಿರೋ ಎಲ್ಲರ ಮೇಲೂ ನಾವು ಕಂಪ್ಲೇಂಟ್ ಅನ್ನ ಕೊಡ್ತಾ ಇದ್ದೇವೆ ಮತ್ತೆ ಕಮಿಷನ್ ಅನ್ನು ಕೊಡ್ತೇವೆ ಮತ್ತೆ ಶಿಕ್ಷಣ ಸಚಿವರಿಗೂ ಕೂಡ ಕೊಡ್ತಾ ಇದ್ದೇವೆ ಮತ್ತೆ ಅವರು ಒಂದು ಫೋಕ್ಸೋ ಅಡಿಯಲ್ಲಿ ಪೋಷಕರು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರು ಆನಂದ್ ಕೊ ತಾಲೂಕು ಯಾವ್ದು ಸಿಂಗಲಿಪುರ ಸಿಂಗಲಿಪುರ ಶಿಕ್ಷಕರು ಒಂದು ಮಗು ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿದ್ದಾರೆ ಸರ್ ಅವ್ರ ಪೇರೆಂಟ್ಸ್ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ರು ಕೂಡ ಅದ್ರ ಬಗ್ಗೆ ಯಾವುದೇ ಆಕ್ಷನ್ ತಗೊಂಡಿಲ್ಲ ಬಿ ಅವರು ಯಾಕೆ ಅಂತ ರಕ್ಷಣೆ ಮಾಡಿದ್ದಾರೆ ಒಂದು ತಿಂಗ್ಳು ರಜಾ ಹಾಕ್ಬಿಟ್ಟು ಹೋಗುವಂತ ಇದಾರೆ ನಮ್ಮ ಹತ್ರ ಅದಕ್ಕೆ ಮಾಹಿತಿ ಇದೆ ಆದ್ರೆ ಏನೋ ಮಾಡ್ತಿರೋ ಶಿಕ್ಷಕರನ್ನ ಯಾವ್ದೋ ಒಂದು ತಲೆಯಲ್ಲಿ ಇಟ್ಕೊಂಡು ಅವ್ರ ಮೇಲೆ ಒಂದು ಇವರು ದೌರ್ಜನ್ಯ ನಡೆಸೋಕ್ಕೋಸ್ಕರ ಹೋಗಿ ಏಕಾಏಕಿ ಸಸ್ಪೆಂಡ್ ಮಾಡ್ತಾರೆ ಅಂದರೆ ಇವ್ರು ಎಂಥ ಕಾನೂನನ್ನು ಇವರು ಬಳಕೆ ಮಾಡಿಕೊಂಡು ಆಡಳಿತವನ್ನು ಮಾಡ್ತಾ ಇದ್ದಾರೆ ಇವರು ಹೆಣ್ಮಕ್ಳಿಗೆ ಗೌರವ ಕೊಟ್ಟಿಲ್ಲ ನಾವು ರಾಜ್ಯದಿಂದ ಬಂದಿದ್ದೀವಿ ಕೇಳೋಕ್ಕೆ ಅವ್ರಿಗೆ ಕೇಳೋಕ್ಕೆ ಅವ್ರು ಏನು ನಾವು ಉತ್ತರ ಕೊಡಬೇಕು ಅನ್ನೋದೇ ಅವ್ರಿಗೆ ಗೊತ್ತಿಲ್ಲ